ಮುಂದಿನ ವಾರ ಶೇರ್ ಮಾರ್ಕೆಟ್ ಹೇಗಿರಲಿದೆ, ಅದರ ಆಗು ಹೋಗುಗಳು ಏನಾಗ್ಬೋದು, ಇಂಪಾರ್ಟೆಂಟಾಗಿ ಇರುವಂಥ ಒಂದು ಘಟನೆ ಏನು, ಅದರಿಂದ ಶೇರ್ ಮಾರ್ಕೆಟ್ ಏರುತ್ತಾ ಇಳಿಯುತ್ತಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ವಾರದಲ್ಲಿ ಅಂದರೆ ನಾನು ಇದಕ್ಕಿಂತ ಹಿಂದೆಯೇ ತಿಳಿಸಿದಂಥ ವಿಡಿಯೋದಲ್ಲಿ ಗುರುವಾರ ಶುಕ್ರವಾರ ಎಲ್ಲ ಚೆನ್ನಾಗಿರುತ್ತೆ ಶೇರ್ ಮಾರ್ಕೆಟ್ ಅಂತ ಹೇಳಿದ್ದೆ. ಶೇರ್ ಮಾರ್ಕೆಟು ಶುಕ್ರವಾರ ಸ್ವಲ್ಪ ವೀಕ್ ಆಗಿತ್ತು. ಏಕೆಂದರೆ ನೆಕ್ಸ್ಟು ಸೋಮವಾರ ಅಂತಂದರೆ ಜನವರಿ 20ನೇ ತಾರೀಕು ಟ್ರಂಪ್ ತಮ್ಮ ಅಧಿಕಾರವನ್ನು ಈಗಾಗಲೇ ಚುನಾವಣೆಯಲ್ಲಿ ಗೆದ್ದಿರುವಂಥ ಅಮೆರಿಕದ ಪ್ರೆಸಿಡೆಂಟಾಗಿ ಅಧಿಕಾರವನ್ನು ಜನವರಿ 20ನೇ ತಾರೀಕು ತಗೊಳ್ತಾ ಇದ್ದಾರೆ. ಪ್ರಮಾಣ ವಚನವನ್ನು ತಗೊಂಡು ಅಧಿಕೃತವಾಗಿ ಅಧ್ಯಕ್ಷರಾಗಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಅಂದರೆ ಶುಕ್ರವಾರ ಸ್ವಲ್ಪ ವೀಕ್ ಆಗಿದ್ದು ನೋಡ್ಬೋದಾಗಿತ್ತು. ಅದರ ಹೊರತುಪಡಿಸಿದರೆ ಬುಧವಾರ ಗುರುವಾರ, ನಾನು ಗುರುವಾರ ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದು ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ಗಳು ಕೂಡ ರೈಸ್ ಆಗಿತ್ತು, ಗ್ರೀನಲ್ಲಿ ಕಾಣಿಸ್ಕೊಂಡಿತ್ತು. ಸೊ ಅದರಲ್ಲಿ ತುಂಬ ಜನ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಮುಂದಿನ ವಾರ ನೋಡೋದಾದರೆ ಈ ಸೋಮವಾರ ಸ್ವಲ್ಪ ವೀಕ್ ಆಗುವ ಸಾಧ್ಯತೆಗಳು ಇದೆ. ನಮ್ಮದೇ ಅಂತಲ್ಲ, ವರ್ಲ್ಡ್ ವೈಡ್ ಆವತ್ತಿನ ಒಂದು share market global market weak ಆಗುತ್ತೆ. ಏನಕ್ಕೆ ಅಂದರೆ ಅವತ್ತು ಟ್ರಂಪ್ನ ಒಂದು ಅಧಿಕಾರ ಸ್ವೀಕಾರ ದಿನ ಆಗಿರೋದ್ರಿಂದ ಅವರು ಏನು ನಿರ್ಣಯಗಳನ್ನು ಹಾಕ್ತಾರೆ, ಈಗಾಗಲೇ ಅವರು ಟ್ಯಾಕ್ಸ್ ಟಾರಿಫ್ ಬೆದರಿಕೆಗಳನ್ನು ಹಾಕಿರೋದ್ರಿಂದ ಏನು ಡಿಸಿಷನ್ನ ತಗೋತಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆ ಮತ್ತು ಉಕ್ರೇನ್ ಅಲ್ಲಿನ ಒಂದು ಇಸ್ರೇಲ್ ಅಲ್ಲಿನ ಒಂದು ಕದನಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಣಯಗಳನ್ನು ತಗೋತಾರೆ, ರಷ್ಯಾಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನಿರ್ಣಯ ತಗೋಬೋದು ಅನ್ನೋದು ಕಂಡು ಬರ್ತಾ ಇದೆ. ಅದರ್ವೈಸ್ ಇನ್ನು ಬೇರೆ ರೀತಿ ಯಾಕೆ ತಗೋತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಸೊ ಹಾಗಾಗಿ ಸೋಮವಾರ ಅಂತ ಇದೇನು ಇರಲ್ಲ. ಸೊ ಹಾಗೆ ಅದೇ ರೀತಿಯಲ್ಲಿ ಮಂಗಳವಾರ ಬುಧವಾರನೂ ಕೂಡ ಇವರು ಏನು ಒಂದು ಡಿಸಿಷನ್ನ ಹೇಳ್ತಾರೆ, ಒಂದು ಒಪಿನಿಯನ್ಗಳನ್ನು ಅಂದರೆ ಟ್ರಂಪ್ ಯಾವ ಒಂದು ನಿರ್ಣಯಗಳನ್ನು ತಗೊಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇರೋದರಿಂದ ಸೋಮವಾರ ಮಂಗಳವಾರ ಬುಧವಾರ ಮಾರುಕಟ್ಟೆ ಅಷ್ಟು ಸಮಂಜಸವಾಗಿ ಇರೋದಿಲ್ಲ ಅಂತ ಅನ್ನೋದನ್ನು ನೋಡ್ಬೋದಾಗಿರುತ್ತೆ. ಸೊ ಆ ಸೋಮವಾರ ಮತ್ತು ಮಂಗಳವಾರ ಏನಾದರೂ ಟ್ಯಾಕ್ಸ್ ಟಾರಿಫ್ಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಹೇಳಿಕೆಗಳನ್ನು ಟ್ರಂಪ್ ಮತ್ತೆ ಪುನರುಚ್ಚರಿಸಿದರೆ ಆವಾಗ ಶೇರಿನ ಮಾರ್ಕೆಟ್ಗಳು, ಅದರಲ್ಲೂ ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ತುಂಬ ಬೀಳುವ ಸಾಧ್ಯತೆಗಳಿದೆ. ಸೊ ಅಂಥ ಸಂದರ್ಭದಲ್ಲಿ 2-3%, 2.5%, 1, 1.5% ಬೀಳುವಂಥ ಸಾಧ್ಯತೆಗಳು ಇರುವಂಥ ಶೇರ್ಗಳನ್ನು ಬೈ ಮಾಡ್ಕೋಬೋದು. ಅದರ ಫಂಡಮೆಂಟಲನ್ನು ನೋಡ್ಕೊಳ್ಳಿ, ಅನಲಿಸ್ ಮಾಡ್ಕೊಂಡು ಬೈ ಮಾಡಿ. ಸೊ ನಾನು ಇಲ್ಲೊಂದು ಡಿಸ್ಕ್ಲೈಮರನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ಯಾವುದೇ ಒಂದು ಶೇರ್ಗಳನ್ನು ರೆಕಮೆಂಡನ್ನು ಮಾಡ್ತಾಯಿಲ್ಲ ಅಥವಾ ಯಾವುದೇ ಒಂದು ಇನ್ವೆಸ್ಟ್ಮೆಂಟಿಗೆ ನಾನು ಇಲ್ಲಿ ಸೂಚನೆಯನ್ನು ಕೊಡ್ತಾಯಿಲ್ಲ. ನಿಮ್ಮ ಒಂದು ಅಧ್ಯಯನಕ್ಕಾಗಿ ಇದನ್ನು ಕೊಡ್ತಾ ಇದ್ದೇನೆ. ನೀವು ಒಂದು ಹೆಚ್ಚಿನ ಒಂದು ಅಧ್ಯಯನವನ್ನು ಮಾಡಿಕೊಂಡು ಶೇರ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದಾಗಿರುತ್ತೆ. ಸೊ ಆ ರೀತಿಯಲ್ಲಿ ನೀವು ಒಂದು ಪೋರ್ಟ್ಫೋಲಿಯೋದಲ್ಲಿ ಏನು ಇಟ್ಕೊಂಡಿರ್ತೀರಿ ಅಂಥ ಒಂದು ಶೇರ್ಗಳನ್ನು ನೀವು ಇಲ್ಲಿ ಖರೀದಿಯನ್ನು ಮಾಡ್ಕೋಬೋದು. ಮಾಡ್ಕೊಂಡ್ಮೇಲೆ ಸೊ ಗುರುವಾರ ಶುಕ್ರವಾರ ಮುಂದಿನ ವಾರ ಮತ್ತೆ ರೈಸ್ ಆಗುವ ಸಾಧ್ಯತೆಗಳು ಇದೆ. ಏನಕ್ಕೆ ಅಂದರೆ ಈ ಷೇರು ಮಾರುಕಟ್ಟೆ ನಡೀತಾ ಇರೋದೇ ಒಂದು ಊಹೆ ಮೇಲೆ, ಒಂದು ಕಲ್ಪನೆಯ ಮೇಲೆ, ಊಹೆ ಅನ್ನೋಕ್ಕಿಂತ ಒಂದು ಕಲ್ಪನೆ ಮೇಲೆ ಹಿಂಗೆ ಆಗುತ್ತೆ ಅನ್ನೋದನ್ನ ಊಹಿಸಿ ಅದನ್ನ ಕಲ್ಪಿಸ್ಕೊಂಡು ಮಾರುಕಟ್ಟೆಯನ್ನು ನಡೆಸಲಾಗುತ್ತೆ. ಸೊ ಹಾಗಾಗಿ ಸೋಮವಾರ ಅವರು ಏನು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಏನು ಅಧಿಕಾರನ ತೊಗೊಂಡ್ಮೇಲೆ ಏನು ವಿಚಾರವಾಗಿ ಅವರು ನಿರ್ಣಯಗಳನ್ನ ಕೈಗೊಳ್ತಾರೆ ಅನ್ನೋದನ್ನು ನೋಡ್ತಾರೆ. ಮಂಗಳವಾರ ರಿಸಲ್ಟ್ಗಾಗಿ ಎಕ್ಸ್ಪೆಕ್ಟನ್ನು ಮಾಡ್ತಾರೆ. ಸೊ ಬುಧವಾರ ಇನ್ನೇನಾದರೂ ಬರ್ಬೋದಾ ಅಂತ ನೋಡ್ತಾರೆ. ಸೊ ಹಾಗಾಗಿ ಬುಧವಾರ ಅಥವಾ ಗುರುವಾರ, ಶುಕ್ರವಾರ ರೈಸ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನೀವು ಸೋಮವಾರ, ಮಂಗಳವಾರ ತಗೊಂಡಂಥದ್ದನ್ನ 2+ ಪರ್ಸೆಂಟಲ್ಲಿ ನೀವು ಸೇಲನ್ನು ಮಾಡ್ಬೋದಾಗಿರುತ್ತೆ. ಸೊ ಹಾಗಾಗಿ ನಾನು ಈಗ already no loss no profit ಅದರಲ್ಲಿ ಒಂದು ಟ್ರಿಕ್ಕಿ ಪಾಯಿಂಟನ್ನು ಏನು ಕೊಟ್ಟಿದ್ದೀನಿ, ಅದರಂತೆ ನೀವು ಒಂದು ಪ್ರಾಫಿಟನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಅವಕಾಶ ಇದೆ. ಸೊ ಹಾಗಾಗಿ ಈ ವಾರದಲ್ಲೂ ಕೂಡ ನೀವು ಮಾಡ್ಕೋಬೋದು. ಸೊ ಮಾರುಕಟ್ಟೆ ಸಾಧಾರಣ ಸೋಮವಾರ, ಮಂಗಳವಾರ, ಬುಧವಾರ ಸಾಧಾರಣವಾಗಿದ್ದು ಗುರುವಾರ, ಶುಕ್ರವಾರ ಸ್ವಲ್ಪ ಇದು ರೈಸ್ ಆಗುವ ಸಾಧ್ಯತೆಗಳು ಇದೆ ಅನ್ನೋದು ಸಂಬಂಧಪಟ್ಟಂತೆ ಇದೆ. ಒಂದು ವೇಳೆ ಏನಾದರೂ ಇಂಡಿಯಾಕ್ಕೆ ಸಂಬಂಧಪಟ್ಟಂತೆ IT sector ಮೇಲೆ ಏನಾದರೂ ಅವರು ಕ್ರಮವನ್ನು ಕೈಗೊಳ್ತೀನಿ ಅಂತಂದರೆ, ಈಗಾಗಲೇ ಕಳೆದ ವಾರ ಎಲ್ಲನೂ IT sector ಪರವಾಗಿಲ್ಲ ಅಂತ ಅನಿಸ್ಕೊಂಡಿತ್ತು, ಸ್ವಲ್ಪ ಗ್ರೀನಲ್ಲಿ ಕಾಣಿಸ್ಕೊಂಡಿತ್ತು. ಸೊ ಆದರೆ IT sector ಬೀಳುವ ಸಾಧ್ಯತೆಗಳು ಇದೆ. ಅಂದರೆ ಡಿಪೆಂಡ್ ಅಪಾನ್ ಟ್ರಂಪ್ ಏನು ಒಂದು ಷರತ್ತುಗಳನ್ನು ವಿಧಿಸ್ತಾರೆ, ಟಾರಿಫ್ಗಳನ್ನು ವಿಧಿಸ್ತಾರೆ, ಅವರು ಏನು ನಿರ್ಣಯಗಳನ್ನು ತಗೋತಾರೆ ಅನ್ನೋದ್ರ ಮೇಲೆ ಇಲ್ಲಿ ನಿರ್ಣಯ ಆಗಿರುತ್ತೆ ಮುಂದಿನ ವಾರದ ಮಾರುಕಟ್ಟೆ ಅನ್ನೋದನ್ನು ಬಹುಮುಖ್ಯವಾಗಿ ನೋಡ್ಬೋದು. ಸೊ ಈಗಾಗಲೇ ಆಲ್ರೆಡಿ ಈ ವಾರದಲ್ಲಿ ಅಂದರೆ ಇವತ್ತು ಈ ಇನ್ಫೋಸಿಸ್ ಶೇರ್ಗಳು ಬಿದ್ದಿದ್ದರಿಂದ ಸುಮಾರು IT sector ಶೇರ್ಗಳ ಮೇಲೆ ಕೂಡ ಅದು ಎಫೆಕ್ಟನ್ನು ಬೀರ್ತು. ಇನ್ನೂ ಕೆಲವೊಂದು ತ್ರೈಮಾಸಿಕ ರಿಪೋರ್ಟ್ಗಳು ಬರೋವಂಥದ್ದಿದೆ, ಅವುಗಳೆಲ್ಲನೂ ಮುಂದಿನ ವಾರ ಬರುತ್ತೆ. ಸೊ ಅವುಗಳಲ್ಲೂ ಕೂಡ ಯಾಕೆಂದರೆ ಈಗ ಆಲ್ರೆಡಿ ಬಂದಿರೋಂಥ ಒಂದು ತ್ರೈಮಾಸಿಕ ರಿಪೋರ್ಟ್ಗಳಲ್ಲೂ ಕೂಡ ಏನು ಅಂಥ ಒಂದು ಸಮಂಜಸವಾಗಿ ಹೇಳ್ಕೊಳ್ಳೋ ಮಟ್ಟದಲ್ಲಿ ಯಾವುದೇ ಲಾಭಗಳು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಮುಂದಿನ ವಾರನೂ ಕೂಡ ಇದೇ ಟ್ರೆಂಡು ಮುಂದುವರಿಯುತ್ತೆ ಅನ್ನೋದನ್ನು ನೋಡ್ಬೋದಾಗಿರುತ್ತೆ. ಸೊ ಹಾಗಾಗಿ ಸೋಮವಾರ, ಮಂಗಳವಾರ ತಗೊಂಡು ಮತ್ತೆ ಒಂದೆರಡು 2+ ಪರ್ಸೆಂಟಿಗೆ ಮತ್ತು ಗುರುವಾರ, ಶುಕ್ರವಾರ ಸೇಲ್, ಬುಧವಾರದಿಂದಲೂ ಕೂಡ ಪ್ರಯತ್ನ ಮಾಡ್ಬೋದು. ಆ 3 ದಿನದಲ್ಲಿ ಸೇಲ್ ಮಾಡಿಕೊಂಡು ಒಂದು ಟ್ರಾನ್ಸಾಕ್ಷನ್ಸ್ ಪ್ರಾಫಿಟನ್ನು ಬುಕ್ ಮಾಡ್ಕೋಬೋದು ಅಂತ ನಾನು ಒಂದು ಅಭಿಪ್ರಾಯವನ್ನು ಹೇಳಿದ್ದೇನೆ. ಸೊ ನೀವು ಯಾವ ಶೇರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಯಾವ ಕಂಪನಿ ಶೇರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಅದರ ಒಂದು ಹಿಸ್ಟ್ರಿ ಏನಿದೆ, ಕಂಪನಿಯ ಫಂಡಮೆಂಟಲ್ ಏನಿದೆ ಅನ್ನೋದನ್ನ ನೋಡಿಕೊಂಡು ನನ್ನ ಒಂದು ಈ ಒಂದು ಅನುಭವ ಮತ್ತು ಒಂದು ಅನಾಲಿಸಿಸನ್ನು ನಿಮ್ಗೆ ಏನು ಕೊಟ್ಟಿರ್ತೀನಿ, ಇದನ್ನು ನಿಮ್ಮ ಒಂದು ಅಧ್ಯಯನಕ್ಕೆ ಉಪಯೋಗಿಸ್ಕೊಂಡು ನೀವು ಪ್ರಾಫಿಟನ್ನು ಮಾಡ್ಕೋಬೋದು ಅಂತ ಈ ಮೂಲಕ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವಿನ್ನೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಒಂದು ಮನಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕನ್ನಡ ಅಪ್ಡೇಟ್ಸ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ.